ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ತಾಂಡವ್ ಸೂರ್ಯವಂಶಿ ತನ್ವಿಗೆ ಬೇಕಾಗಿರುವ ಅಪ್ಪ ಹಾಗೆ ಬಿಟ್ರ, ತನ್ವಿಗೆ ಸಿಗ್ನೇಚರ್ ಹಾಕೊಟ್ಟೆ ಬಿಟ್ರ. ಇದರ ನಡುವೆ ಇತ್ತ ಕಡೆ ಕನಿಕಾ ಕತೆ ಏನಾಗ್ತದ? ಭಾಗ್ಯ ಮುಂದೆ ಬಂದಿದ್ದೆ ಕನಿಕಾ ಆರ್ಭಟಕ್ಕೆ ಭಾಗ್ಯ ಫುಲ್ ಸ್ಟಾಪ್ ಇಡ್ತಾರ? ಏನಾಯ್ತು, ಏನ್ ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಇಲ್ಲಿ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ಹೊಸ ಬದುಕಿನ ಹೊಸ ಹಾದಿಯನ್ನ ಇಡ್ತಿದ್ದಾರೆ. ತಾಂಡವ್ ಹಾಕಿರುವ ಸವಾಲನ್ನ ಗೆಲ್ಲೋದಕ್ಕೋಸ್ಕರ ಭಾಗ್ಯ ಖಂಡಿತವಾಗ್ಲೂ ಪ್ರಯತ್ನ ಪಡ್ತಿದ್ದಾರೆ. ಜೊತೆಗೆ ಆ ಪ್ರಯತ್ನಕ್ಕೆ ತಕ್ಕ ಫಲ ಸಿಗತ್ತಾ ಅನ್ನೋದನ್ನ ಕೂಡ ಕಾದ್ ನೋಡ್ತಿದ್ದಾರೆ. ಆದ್ರೆ ಪ್ರಯತ್ನ ಏನೋ ಮಾಡಿದ್ರು, ಎಲ್ರಿಗೂ ಕೂಡ ಪಾಂಪ್ಲೆಂಟ್ಸ್ ಹಚ್ಚಿದ್ರು, ಹೊಸ ಬಿಸ್ನೆಸ್ ಬಗ್ಗೆ ತಿಳಿಸ್ಕೊಟ್ರು, ಬಟ್ ಯಾರೂ ಕೂಡ ಕಾಲ್ ಮಾಡ್ತಾ ಇಲ್ಲ. ಬಂದಿರೋ ಕಾಲ್ಗಳು ಬೇರೆ ಯಾರದ್ದು ಆಗಿದೆ. ಜೊತೆಗೆ ಇಲ್ಲಿ ಪೂಜಾ ನಂಬರ್ನ ಕೇಳ್ಕೊಂಡು ಕಾಲ್ ಮಾಡಿದ್ದಾರೆ ಹೊರತು ಯಾರು ಊಟನ ಆರ್ಡರ್ ಮಾಡೋದಕ್ಕೆ ಕಾಲ್ ಮಾಡಿಲ್ಲ. ಅದಕ್ಕೆ ಸರಿಯಾಗಿ ಇಲ್ಲಿ ಸುನಂದ ಅವರು ಕಾಲ್ ಬರುತ್ತಂತ ಕಾಯ್ತಾನೆ ಇರಿ, ಯಾವುದೇ ಕಾರಣಕ್ಕೂ ಕೂಡ ಕಾಲ್ ಬರೋದಂತೂ ಇಲ್ಲ. ನಾನು ಹೇಳ್ದೆ ಅಲ್ವಾ, ಈ ಬಿಸ್ನೆಸ್ ಎಲ್ಲ ನಿಮ್ಮ ಕೈ ಹಿಡಿಯೋದಿಲ್ಲ, ಸುಮ್ಮನೆ ಏನೇನೋ ಅನ್ಕೋತಿದ್ರೆ ಯಾವುದು ವರ್ಕೌಟ್ ಆಗೋದಿಲ್ಲ ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀರಾ, ಹಾಗೆ ಹೀಗೆ ಅಂತ ಹೇಳಿ ಭಾಷಣ ಬಿಗಿತಿದ್ದಾರೆ ಇಲ್ಲಿ ಸುನಂದವರು. ಇತ್ತ ಕಡೆ ಭಾಗ್ಯ ಏನೂ ಮಾತಾಡದೆ ಮೌನವಾಗಿದ್ರೆ ಇಲ್ಲ ನನ್ನ ಸೊಸೆ ಅನ್ಕೊಂಡಿರುವ ಹಾಗೆ ಹಾಗೆ ಆಗತ್ತೆ ಅಂತ ಕೂಡ ಇಲ್ಲಿ ಕುಸುಮ ಧರ್ಮ ಅಂಕಲ ಹೇಳ್ತಾ ಇದ್ರೆ, ಸುಂದ್ರಿ ಅವರು ಒಂದು ಕೆಲಸ ಅಂದಮೇಲೆ ಏಳು ಬೀಳು ಎಲ್ಲ ಕೂಡ ಇದ್ದೇ ಇರತ್ತೆ, ಸ್ವಲ್ಪ ಏರುಪೇರು ಆಗತ್ತೆ, ಎಲ್ಲಾನು ಕೂಡ ಅಡ್ಜಸ್ಟ್ ಮಾಡ್ತಾ ವೇಟ್ ಮಾಡಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಸುಂದ್ರಿ ಹೇಳ್ತಿದ್ದಾರೆ. ಇದ್ರ ನಡುವೆ ಪೂಜಾ ಕೂಡ ಅಕ್ಕ ನನ್ಗೆ ಯಾಕೋ ಈ ಬಿಸ್ನೆಸ್ ಕೈ ಹಿಡಿಯೋದಿಲ್ಲ ಅಂತ ಅನ್ನಿಸ್ತದೆ, ಇಲ್ಲಿಗೆ ನಿಲ್ಲಿಸ್ಬಿಡೋಣ ಅಂತ ಹೇಳಿದಾಗ ಏನ್ ಮಾತಾಡ್ತಿದ್ಯಾ ಪೂಜಾ, ನನ್ನ ಸೊಸೆ ಆಗತ್ತೆ ಅಂದಮೇಲೆ ಅದು ಹಾಗೆ ಆಗತ್ತೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಈ ಕಡೆ ಭಾಗ್ಯ ಅವರಂತೂ ತಾಂಡವ್ ಹೇಳಿದ ಮಾತನ್ನ ನೆನಪು ಮಾಡ್ಕೋತಾರೆ. ಸೌಟ್ ಇಟ್ಕೊಂಡು ಒಗ್ಗರಣೆ ಹಾಕೊಂಡು ಇಡೀ ಸಂಸಾರ ಸಾಕಾಗತ್ತೆ ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿದ್ದು. ತದನಂತರ ಗುಂಡಣ್ಣನ ಫ್ರೆಂಡ್ ಬಂದು ಮನೆಯಲ್ಲಿ ನೀವು ಕೈ ಮಾಡೋ ಕೈ ಅಡುಗೆ ಏನಾದ್ರೂ ಖಂಡಿತ ನಮ್ಮ ಹಾಸ್ಟೆಲ್ ಹುಡುಗನು ನೋಡಿದ್ರೆ ಖಂಡಿತ ಮನೆ ಊಟಕ್ಕೆ ಕಾಯ್ತಾ ಇದ್ದಾರೆ, ಖಂಡಿತವಾಗ್ಲೂ ಅವರು ಪ್ರತಿದಿನ ನಿಮ್ಮದೇ ಊಟ ಮಾಡ್ಬಿಡ್ತಾರೆ ಅಂತ ಹೇಳಿದ್ದು. ಇದೆಲ್ವನ್ನ ಕೂಡ ಭಾಗ್ಯ ನೆನಪು ಮಾಡ್ಕೋತಾರೆ. ಭಾಗ್ಯ ಸೈಲೆಂಟ್ ಆಗಿರುವುದನ್ನ ನೋಡಿದೆ ನಿಜವಾಗ್ಲೂ ನಮ್ಮ ಭಾಗ್ಯ ಏನಾದ್ರೂ ಹೆದರ್ಕೊಂಡ್ಲ, ಹಿಂದೆ ಇಟ್ಟು ಹಾಕ್ಬಿಟ್ಲಾ ಅಂತ ಅನ್ನಿಸ್ತದ. ಅದಕ್ಕೆ ಈ ಕಡೆ ಸುನಂದ್ ಅವರಂತೂ ಇನ್ನೇನು ದುಡ್ಡು ಖರ್ಚು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದಾಳೆ ಅನ್ಸುತ್ತೆ ಅಂತ ಕೂಡ ಹೇಳಿದಾಗ ಭಾಗ್ಯ ಮರು ಮಾತನಾಡ್ದೆ ಅಡುಗೆ ಮನೆಗೆ ಹೋಗ್ತಾರೆ, ಅಡುಗೆ ಮಾಡ್ತಾರೆ, ಪಲ್ಯ ಸಾಂಬಾರ್ ಅನ್ನ ಎಲ್ವನ್ನ ಕೂಡ ಮಾಡ್ತಾರೆ. ಎಲ್ವನ್ನ ಕೂಡ ಮಾಡಿದ್ದೆ ಏನ್ ಮಾಡ್ತಿದ್ಯಾ ಭಾಗ್ಯ ಅಂತ ಕೇಳ್ತಾ ಇದ್ದಾರೆ. ಈ ಕಡೆ ಅಕ್ಕ ಏನ್ ಮಾಡ್ತಿದ್ಯಾ ಅಂತ ಪೂಜಾ ಹೇಳ್ತಿದ್ರೆ, ಈ ಕಡೆ ಕುಸುಮ ಅವರಂತೂ ನನ್ನ ಭಾಗ್ಯ ಏನೇ ಮಾಡಿದ್ರು ಕೂಡ ಅವಳ ಉದ್ದೇಶ ಒಳ್ಳೇದೇ ಇರುತ್ತೆ ಅನ್ನೋದು ನನಗೆ ಗೊತ್ತದೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ನಾನು ಅಡುಗೆ ಮಾಡಿಕೊಂಡು ಎಲ್ಲಿ ಯಾರಿಗೆ ಮನೆ ಊಟದ ಅವಶ್ಯಕತೆ ಇದೆಯೋ ಅಲ್ಲಿಗೆ ತಗೊಂಡು ಹೋಗಿ ಕೊಡಬೇಕು ಅನ್ಕೊಂಡಿದ್ದೀನಿ ಅಂದಾಗ ಈ ಕಡೆ ಅಕ್ಕ ನಿನ್ಗೆ ಎಲ್ಲಿ ಗೊತ್ತದೆ, ಎಲ್ಲಿ ಮನೆ ಊಟದ ಅವಶ್ಯಕತೆ ಇದೆ ಅಂತ ನಿನಗೇನು ಗೊತ್ತು ಅಂತ ಕೇಳಿದಾಗ ಇಲ್ಲಿ ಭಾಗ್ಯಗೆ ನೆನಪಾಗೋದು ಹಾಸ್ಟೆಲ್ ಮಕ್ಕಳು. ಆದರೆ ಇಲ್ಲಿ ಸುನಂದ್ ಅವರಂತೂ ಕುಸುಮ ಅವ್ರ ಹತ್ರ ಇಷ್ಟು ದಿನ ಒಂದು ಅಕ್ಕಿ ಕಾಳು ಹಾಳಾಗಿದ್ರೆ ಹಾಗೆ ಹೀಗೆ ವೇಸ್ಟ್ ಆಗೋಯ್ತು ಊಟ ಅಂತಿದ್ರೆ, ಇವತ್ತು ಅವಳು ನೋಡಿದ್ರೆ ಅಷ್ಟು ಮಾಡ್ತಾ ಇದ್ರು ಕೂಡ ಮೌನವಾಗಿ ನಿಂತ್ಕೊಂಡಿದ್ರಲ್ಲ ಅಂತ ಹೇಳ್ತಿದ್ರೆ, ಮೌನವಾಗಿ ನಿಂತ್ಕೊಳ್ಳೋದು ಅಂದ್ರೆ ನನ್ನ ಸೊಸೆ ಮೇಲೆ ನನಗೆ ನಂಬಿಕೆ ಇದೆ, ಅವಳು ಏನೇ ಮಾಡಿದ್ರು ಕೂಡ ಆತ್ಮವಿಶ್ವಾಸದಿಂದ ದೃಢವಾಗಿ ನಂಬಿಕೆ ಇಟ್ಟು ಮಾಡ್ತಾಳೆ ಅಂತ.
ಅದೇ ನಂಬಿಕೆ ಮೇಲೆ ನಾನು ಕೂಡ ಸುಮ್ಮನಿದ್ದೀನಿ ಅಂತ ಕೂಡ ಕುಸುಮ ಅವರು ಹೇಳ್ತಾರೆ. ನಂತರ ಅಡುಗೆ ಮಾಡ್ಕೊಂಡಂತಹ ಭಾಗ್ಯಗೆ ಪೂಜಾ ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ಖಂಡಿತವಾಗ್ಲೂ ಅದು ಆಕೆಯನ್ನ ಹಿಂದೇಟ್ ಹಾಕೋದಂತ ಆಗಿರತ್ತ. ಅದರಿಂದಾಗಿ ಭಾಗ್ಯ ಕೂಡ ಬೇಜಾರು ಮಾಡ್ಕೋತಾರೆ. ನೋಡು ಪೂಜಾ, ನಿನಗೆ ಹೆಲ್ಪ್ ಮಾಡಬೇಕು, ನನ್ನ ಜೊತೆ ಬರಬೇಕು ಅಂದರೆ ಬರಬಹುದು, ಇಲ್ಲ ಅಂದರೆ ನೀವು ಇತ್ಕೊಳ್ಳಿ ಅಂತ ಹೇಳಿದಾಗ, ಅಕ್ಕ ನಾನು ನಿನ್ನ ಡಿಮೋಟಿವೇಟ್ ಮಾಡಬೇಕು ಅಂತೆಲ್ಲ ಈ ರೀತಿ ಮಾತಾಡ್ತಿರೋದು, ಆದರೂ ಕೂಡ ಒಂದು ಪಕ್ಷ ಕೈ ಹಿಡಿದೇ ಇದ್ರೆ ಏನು ಮಾಡುದು ಅಂತ ಹೇಳಿದೆ ಅಷ್ಟೆ ಅಂತ ಪೂಜಾ ಕೂಡ ಹೇಳ್ತಾರೆ. ನಂತರ ಪೂಜಾ, ಸುಂದ್ರಿ ಹಾಗೆ ಭಾಗ್ಯ ಎಲ್ಲರೂ ಕೂಡ ಹುಡುಗರ ಹಾಸ್ಟೆಲ್ ಹತ್ರಕ್ಕೆ ಹೋಗ್ತಾರೆ. ಹಾಸ್ಟೆಲ್ ಹತ್ರಕ್ಕೆ ಹೋಗಿ ಮನೆ ಊಟ ಸಿಗುತ್ತೆ ಇಲ್ಲಿ ಅಂತ ಹೇಳಿ ಭಾಗ್ಯ ಅನೌನ್ಸ್ ಮಾಡ್ತಿದ್ದಾಗೆ ಅಲ್ಲೇ ಇದ್ದಂತ ಇಬ್ರು ಮಕ್ಕಳು ಅಲ್ಲಿಗೆ ಬರ್ತಾರೆ. ಬಂದದ್ದೆ ಮನೆ ಊಟನ ಅಂತ ಹೇಳಿದಾಗ ಹೌದು ಮನೆ ಊಟ ಅಂತ ಹೇಳಿ ಊಟ ಹಾಕ್ಕೊಡ್ತಾರೆ. ರುಚಿ ನೋಡಿದೆ ವಾವಾಗ ಸೂಪರ್ವಾಗಿದೆ, ನಮ್ಮಮ್ಮನ ಊಟನೇ ನೆನಪಾಗ್ತದೆ, ಮನೆ ಊಟನ ಎಷ್ಟು ಮಿಸ್ ಮಾಡ್ಕೋತಿದ್ವಿ ಗೊತ್ತಾ, ನಿಜವಾಗ್ಲೂ ನಿಮ್ಮ ಕೈ ರುಚಿ ಅಂತೂ ಸೂಪರು ಸೂಪರು ಅಂತ ಹೇಳ್ತಿದ್ದಾರೆ. ನಮ್ಮ ಮೆಸ್ಸಲ್ಲಿರ್ತಕ್ಕಂಥ ಅಣ್ಣನ ಓಡಿಸ್ಬಿಡ್ತೀವಿ, ನೀವೇ ಮೆಸ್ ಹತ್ರ ಬಂದ್ಬಿಡಿ ಅಂದಾಗ ಈ ಕಡೆ ಭಾಗ್ಯ ಪಾಂಪ್ಲೆಟ್ಸ್ ತಗೊಂಡಿದ್ದೆ, ತಗೊಳ್ಳಿ ಪಾಂಪ್ಲೆಟ್ಸ್, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ, ನಿಮಗೆ ಮನೆ ಊಟ ಬೇಕು ಅನ್ನಿಸ್ದಾಗ ಹೇಳಿ ಆರ್ಡರ್ ಮಾಡಿ, ನಾನೇ ಬಂದು ನಿಮಗೆ ಬಿಸಿ ಬಿಸಿ ಊಟನ ಕೊಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ನಿಮ್ಮ ಫೋನ್ ನಂಬರ್ ತಗೋತೀನಿ ಅಂತ ಸ್ಕ್ರೀನ್ ಶಾಟ್ ತಗೋತಿರ್ತಾರೆ. ಅಷ್ಟರಲ್ಲಿ ಇನ್ನೊಬ್ಬ ಫ್ರೆಂಡ್ ಈಗ ಎಷ್ಟು ದುಡ್ಡು ಅಂತ ಮೊದಲು ಕೇಳು ಅಂತ ಹೇಳ್ತಾರೆ. ಎಷ್ಟು ದುಡ್ಡಕ್ಕ ಅಂತ ಹೇಳ್ತಿದ್ದಾಗ ಇವತ್ತು ಫ್ರೀ ಊಟ ಅಂತ ಹೇಳ್ತಾರೆ ಭಾಗ್ಯ. ನಿಜವಾಗ್ಲೂನ ಹಾಗಿದ್ರೆ ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿದ್ರೆ ಎಲ್ಲರೂ ಕೂಡ ಬಂದ್ಬಿಡ್ತಾರೆ ಅಂತ ಹೇಳ್ತಾರೆ. ಹಾಗಿದ್ರೆ ಕರೀರಿ ಅಂತ ಹೇಳಿದಾಗೆ ಎಲ್ಲ ಹುಡುಗರು ಕೂಡ ಅಲ್ಲಿಗೆ ಬಂದೇ ಬಿಡ್ತಾರೆ. ಈ ಕಡೆ ಭಾಗ್ಯ ಅಡುಗೆ ರುಚಿನ ನೋಡಿದ್ದೆ ಎಲ್ರಿಗೂ ಫುಲ್ ಖುಷಿ ಆಗ್ತದೆ. ಆದರೆ ಇಲ್ಲಿ ಪೂಜಾ ಮಾತ್ರ ಫ್ರೀ ಊಟ ಬಂದಿದ್ದಾರೆ, ಆಮೇಲೆ ಬರ್ತಾರೋ ಇಲ್ವೋ ಅಂತ ಅನ್ಕೊಂಡಿದ್ದಾರೆ. ಸುಂದ್ರಿ ಅವರು ಕೂಡ ಕೈ ಚೂಡಿಸಿ ಭಾಗ್ಯ ಜೊತೆ ಎಲ್ರಿಗೂ ಕೂಡ ಊಟ ಕೊಡ್ತಿದ್ದಾರೆ. ಅದೇ ಟೈಮ್ಗೆ ಸರಿಯಾಗಿ ಕನ್ನಿಕಾ ಕಾರಲ್ಲಿ ಅಲ್ಲಿಗೆ ಬರ್ತಾರೆ. ಹುಡುಗರೆಲ್ಲ ಜಮಾಯಿಸಿರುವುದ್ರಿಂದ ಕಾರ್ ನಿಂತು ಹೋಗುತ್ತೆ. ಯಾಕೆ ಗಾಡಿ ನಿಲ್ಸಿದ್ರಿ ಅಂತ ಡ್ರೈವರ್ ಕೇಳ್ತಿದ್ರೆ, ಹುಡುಗರು ಹೋಗ್ತಿದ್ರಲ್ವಾ ಅದಕ್ಕೋಸ್ಕರ ಗಾಡಿ ನಿಲ್ಲಿಸ್ಬೇಕಾಯ್ತು ಮೇಡಮ್ ಅಂತ ಹೇಳ್ತಾರೆ. ನಂತರ ನೋಡಿದ್ರೆ ಅಲ್ಲಿ ಭಾಗ್ಯ ಊಟ ಹಾಕ್ತಿರುವುದನ್ನ ಗಮನಿಸಿದಂತ ಕನ್ನಿಕಾ ಕಾರಿಂದ ಕೆಳಗಡೆ ಇಳ್ದಿದ್ದೆ ಭಾಗ್ಯ ಮುಂದೆ ಬಂದು ನಿಂತ್ಕೋತಾರೆ. ಅತ್ತ ಕಡೆ ತನ್ವಿ ಅಪ್ಪನ ಭೇಟಿ ಮಾಡಿದಾಳೆ. ಅಪ್ಪನ ಭೇಟಿ ಮಾಡಿದ ಆ ಪಾಪ ನನಗೆ ಗೊತ್ತಿದೆ ನೀವು ತುಂಬ ಮಾಡಾಗಿ ಯೋಚನೆ ಮಾಡ್ತೀರಾ ಅಂತ, ಅದಕ್ಕೋಸ್ಕರ ಒಂದು ಕನ್ಸರ್ನ್ ಫಾರ್ಮ್ಗೆ ಸಿಗ್ನೇಚರ್ ಹಾಕಬೇಕಿತ್ತು ಅಂತ ಹೇಳಿದಾಗ ಕೊಡು ಮಗಳೇ ಅಂತ ಹೇಳಿ ಸೈನ್ ಹಾಕ್ತಿರ್ತಾರೆ. ನೀನು ಸೈನ್ ಹಾಕಬೇಕು. ಅಷ್ಟರಲ್ಲಿ ರೆಸಾರ್ಟ್ ಫಾರ್ಮ್ ಗೊತ್ತಾಗ್ಬಿಡತ್ತೆ. ಏನಿದು ರೆಸಾರ್ಟ್ ಫಾರ್ಮ್ ಇದೆಯಲ್ಲ ಅಂತ ಹೇಳಿದಾಗ, ಹೌದು ಪಾಪ ಅಮ್ಮ ಮತ್ತೆ ಅಜ್ಜಿ ಯಾರು ಕೂಡ ಇದಕ್ಕೆ ಓಕೆ ಅನ್ನಲಿಲ್ಲ, ಅದಕ್ಕೆ ನೀವು ಒಪ್ಕೋತೀರಾ ಅಂತ ನನಗೆ ಗೊತ್ತಿತ್ತು, ನೀವು ಕೂಡ ನಮ್ಮದೇ ರೀತಿ ಯೋಚನೆ ಮಾಡ್ತೀರಾ ಅಲ್ವಾ, ಅದಕ್ಕೋಸ್ಕರ ಫಾರ್ಮ್ ತಗೊಂಡು ಬಂದೆ ಅಂದಾಗ ಏನು ಮಾತಾಡ್ತಿದ್ಯಾ ತನ್ವಿ ನೀನು, ಅಮ್ಮ ಮತ್ತೆ ಅಜ್ಜಿ ಒಪ್ಕೊಳ್ದೇ ಇದ್ರೆ ನಾನು ಅದಕ್ಕೆ ಒಪ್ಕೋತೀನಿ ಅಂತ ಹೇಗೆ ಅನ್ಕೊಂಡೆ ನೀನು ಅಂದಾಗ, ಅಯ್ಯೋ ಪಾಪ ಅದ್ರಲ್ಲಿ ಏನಿದೆ, ರೆಸಾರ್ಟ್ ಅವರು ಪೇರೆಂಟ್ಸ್ ಪರ್ಮಿಷನ್ ಬೇಕು ಅಲ್ಲಿ ಉಳ್ಕೊಳ್ಳೋದಕ್ಕೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ತಗೊಂಡು ಹೋಗೋಣ ಅಂತ ನಿಮ್ಮ ಹತ್ರ ಕೇಳಿದೆ. ನನಗೂ ಕೂಡ ಕಾಲೇಜು ಅಸೈನ್ಮೆಂಟ್ಸು ಇಂಟರ್ನಲ್ಸು ಅದೇ ಬೋರ್ ಆಗಿರೋದಿಲ್ವಾ ಅಂದಾಗ, ನೀನು ಕಾಲೇಜ್ಗೆ ಹೋಗ್ತಿರೋದು ಓದೋದಕ್ಕೆ, ನೀನು ಓದ್ಕೊಂಡು ಒಳ್ಳೆ ಮಾರ್ಕ್ಸ್ ತೆಗೆದ್ರೆ ಅಷ್ಟೇ ಸಾಕು, ಅದಕ್ಕೆ ಹೊರತಾಗಿ ಇದೆಲ್ಲ ಬೇಕಾಗಿಲ್ಲ ನಿನಗೆ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನಾನು ಕೂಡ ಸಿಗ್ನೇಚರ್ ಹಾಕೋದಿಲ್ಲ ಅಂತ ಖಡಕ್ಕಾಗಿ ಹೇಳ್ಬಿಡ್ತಾರೆ ತಾಂಡವ್. ಇದರಿಂದಾಗಿ ತನ್ವಿಗೆ ಬೇಜಾರು ಆಗತ್ತೆ. ಬಂದು ಕುತ್ಕೋ, ಕಾರ್ಗೆ ಕಾಲೇಜ್ಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ತನ್ವಿನ ಕರ್ಕೊಂಡು ಕಾಲೇಜ್ಗೆ ಹೋಗ್ತಾರೆ. ಆ ಕಡೆ ಫ್ರೆಂಡ್ಸ್ ಎಲ್ಲರೂ ಕೂಡ ಆಲ್ರೆಡಿ ಸಿಗ್ನೇಚರ್ ಮಾಡಿಸ್ಕೊಂಡು ಬಂದಿದ್ದಾರೆ, ಬಟ್ ತನ್ವಿ ಮಾತ್ರ ಮಾಡಿಸ್ಕೊಂಡು ಬಂದಿಲ್ಲ. ಈ ಕಡೆ ತನ್ವಿ ಮಾಡಿಸ್ಕೊಂಡು ಬಂದಿದ್ಯಾ ಅಲ್ವಾ ಅಂದಾಗ, ಇಲ್ಲ ಕಣ್ರೆ ನೀವು ಹೋಗಿ, ನಮ್ಮ ಮನೇಲಿ ಯಾರೂ ಕೂಡ ಸಿಗ್ನೇಚರ್ ಹಾಕೊಟ್ಟಿಲ್ಲ ಗೊತ್ತಾ ಅಂದಾಗ, ಯಾಕೆ ಕನ್ವಿನ್ಸ್ ಮಾಡಬೇಕಿತ್ತು, ಸ್ವಲ್ಪ ಎಮೋಷ್ನಲಿ ಹೇಳಬೇಕಿತ್ತು, ಖಂಡಿತ ಪೇರೆಂಟ್ಸ್ ಒಪ್ಕೋತಿದ್ರು ಅಂದಾಗ, ಇನ್ನೊಬ್ಬ ಹುಡುಗಿ ನಮ್ಮನೆ ಥರ ಅಲ್ವೇ, ಅವ್ರ ಮನೇಲಿ ಅವ್ರ ಮನೇಲಿ ಅಜ್ಜಿ ಅಮ್ಮ ಎಲ್ಲ ಕೂಡ ಒಪ್ಕೋಬೇಕಾಗತ್ತೆ, ಹಾಗಾಗಿ ಅವಳಿಗೆ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳಿದಾಗ, ಹೌದು ನನ್ನ ಪಪ್ಪ ಹತ್ರ ಕೂಡ ಕೇಳಿದೆ, ಪಪ್ಪ ಕೂಡ ಹೋಗೋದು ಬೇಡ ಅಂತ ಹೇಳ್ಬಿಟ್ರು, ನಾನು ಬರೋಕ್ಕಾಗೋದಿಲ್ಲ ಅಂದಾಗ ನೀನು ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ತಾಂಡವ್ ಕೂಡ ಸಿಗ್ನೇಚರ್ ಹಾಕಿಲ್ಲ. ಹಾಗಿದ್ರೆ ಇಲ್ಲಿ ತನ್ವಿ ತಪ್ಪು ಹೆಜ್ಜೆ ಇಟ್ಟು ತಾನೇ ಸಿಗ್ನೇಚರ್ ಹಾಕಿ ಇಲ್ಲಿ ಕಾನ್ಸೆಂಟ್ ಫಾರ್ಮ್ನ ತಗೊಂಡು ಹೋಗೇ ಬಿಡ್ತಾಳ. ಹೋಗಿದ್ದೆ ನಿಜವಾಗ್ಲೂ ಅಲ್ಲಿ ಎಡ್ವರ್ಟ್ ಆಗ್ಬಿಡುತ್ತಾ, ಅಲ್ಲಿಗೆ ಅಪ್ಪ ಅಮ್ಮ ಇಬ್ರು ಕೂಡ ಹೋಗೋ ಪರಿಸ್ಥಿತಿ ಬಂದು ಬಿಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಅದರ ನಡುವೆ ಇತ್ತ ಕಡೆ ನಿಜವಾಗ್ಲೂ ಕೂಡ ಕನ್ನಿಕಾ ಭಾಗ್ಯ ಬಿಸ್ನೆಸ್ನ ಹಾಳು ಮಾಡೋಕೆ ಬಂದಿದ್ದಾರೆ. ಹಾಗಿದ್ರೆ ಅಲ್ಲಿ ಬಂದಿದ್ದೆ ಎಡವಟ್ ಮಾಡಿದಂಥ ಹೋಟೆಲ್ನಲ್ಲಿ ತಾನೇ ಎಡವಟ್ ಮಾಡಿ ಭಾಗ್ಯ ತಲೆ ಮೇಲೆ ಹೊರಿಸ್ತದಂಥ ಆಪಾದನೆನ ಎಲ್ಲಾ ಹುಡುಗರ ಮುಂದೆ ಹೇಳಿ ಇಲ್ಲಿ ಭಾಗ್ಯ ಬಿಸ್ನೆಸ್ಗೆ ಕಲ್ಲು ಹಾಕೋದಕ್ಕೆ ನೋಡ್ತಾರ. ಈ ಕಡೆ ಇದನ್ನೆಲ್ಲ ಮಾಡಿ ಬಿಸ್ನೆಸ್ ಮಾಡ್ತಿದ್ಯಾ ಹಾಗೆ ಹೀಗೆ ಅಂತ ಚೀಮಾರಿ ಹಾಕಿ ಹಾಕೇ ಬಿಡ್ತಾರ ಭಾಗ್ಯಗೆ. ಭಾಗ್ಯ ಅಂತೂ ರೆಬೆಲ್ ಆಗ್ತಿದ್ದಾರೆ ಇಲ್ಲಿ ಕನ್ನಿಕಾ ಮಾತಿಗೆ. ಈ ಕಡೆ ಕನ್ನಿಕಾ ಮತ್ತೆ ಭಾಗ್ಯ ನಡುವೆ ಬೆಗ್ ಫೈಟ್ ಏರ್ಪಡ್ತದೆ ಅಂತ ಹೇಳ್ಬೋದು. ಇಬ್ರು ಸವಾಲಿಗೆ ಸವಾಲು ಅಂತ ಹೇಳಿ, ಸೇರಿಗೆ ಸೇರು ಅಂತ ಹೇಳಿ ಮಾತನಾಡೋಕೆ ಶುರು ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಈ ಕಡೆ ಕನ್ನಿಕಾ ಸವಾಲ್ ಹಾಕಿ ಬಿಡ್ತಾರ. ಸವಾಲ್ಗೆ ಸವಾಲಿಸಿದ ಭಾಗ್ಯ ಈ ಒಂದು ಬಿಸ್ನೆಸ್ ಅಲ್ಲಿ ಗೆಲ್ತಾರ ಸೋಲ್ತಾರ? ಆ ಕಡೆ ತನ್ವಿ ಕತೆ ಏನಾಗುತ್ತೆ ಮುಂದಿನ ವಿಡಿಯೋ.